ಏ ಇರ್ಲಿ, ಅಲ್ಲಿ ಒಂದಿನ ಕುಡ್ದಿದ್ದು ನೋಡಿಲ್ಲ ನಾ ನಿಮ್ಮನ್ನ. ಅಲ್ಲಿ ಹೊತ್ತು ಹೊಂಟ್ರೆ ಹೊತ್ತು ಮುಣಗಿದ್ರೆ ಹೆಂಡ್ರನಿಬ್ರು ಜಗಳ ಮಾಡಕತ್ತಿರ್ತೀರಿ. ಇವತ್ತು ನೋಡಿದ್ರೆ ಸಂಜೆ ಮುಂದೆ ಬಂದು ನೋಡ್ತೀನಿ, ಇದನ್ನ ಗ್ಲಾಸ್ ಹಿಡ್ಕೊಂಡು ನಿಂತೀರಿ.
ನಮ್ಮ ಹೆಂಡ್ರ ಜಗಳ ಮಾಡಿದ್ವಿ, ನಿಮ್ಗೆ ಹೆಂಗೆ ಗೊತ್ತಾಗೈತಿ ಒಮ್ರೆ?
ಅವ ದುಮ್ಮ ಇದ್ನಲ್ಲ, ಅವ ಏನೋ ಹೇಳ್ಯಾನ.
ಹಾಂ ಹಾಂ, ಹನುಮಂತ
ಹೌದು, ನಾವು ಕುಡಿಯೋರು ಬಿಡು, ಕಂಟಿನ್ಯೂ ಕುಡ್ಕೊಂತ ಇರೋರ. ನೀವು ಒಳ್ಳೆ ಇದನ್ನ ಚಾಲು ಮಾಡ್ರಿ, ಬಾಯಾಗ ಹಚ್ಚಾಕತ್ತೀರಿ.
ಹೇಳಪ್ಪ ಅವಂಗಟ್ಟ ಹಿಕ್ಕಿಗತಿ.
ಓ ಹೋ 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 ಹೋ, ಇವತ್ತನ ಕುಡಿಯಾತಿತ್ತಮ್ಮ ನೀ?
ಹ್ಞೂ ಅಣ್ಣ.
ಹಾಂ
ಅಣ್ಣ, ನೀವು ಮಾತಾಡ. ನನ್ನ ಹೆಂಡತಿ ಊರಿಗೆ ಹೋಗಿ ನಾಲ್ಕು ನಿಮಿಷ ಆಗಿತ್ತು.
ಹಾಂ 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 ಹ್ಞೂ
ಹಾಂ, ಮಂಜಪ್ಪ ಮಿಸ್ತ್ರಿ, ಮಿಸ್ತ್ರಿ ಕೊಟ್ಟಿ ಮಂಜು ಮಿಸ್ತ್ರಿ, ಅವ ಗೌಂಡಿ ಕೆಲ್ಸಕ್ಕೆ ಅವ್ನ ಕೈಯಾಗ ಹೋಗ್ಯಾನ.
ಹಾಂ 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 ಮಂಜು ಕೆಲ್ಸಕ್ಕೆ.
ಹ್ಞೂ,
ಹಾಂ,
ಅವನ ಕಡೆಗ ಅಡ್ವಾನ್ಸ್ ಇಸ್ಕೊಂಡು.
ತಡಿ ಒಂದು ಸ್ವಲ್ಪ.
Ready, one two three four.
ಏ ಗುಡಿಯೋ.
ಮೊದಲು ಹೇಳಪ್ಪ ನೀನು, ಆಮೇಲೆ ನಾನು
ಹಾಂ, ಓ ಹೋ ಹೋ
ಸುಬಾನಲ್ಲಪ್ಪ ಸುಧಾರಿಸ್ಕೊಂತ ತಡಿ ನೀನು.
ಅಣ್ಣ ಕೇಳಿಲ್ಲ, ಹೇಳ್ತಾನೆ, ಏನು ಕೇಳತ್ತೇನೆ, ಹೇಳ್ತಾನೆ ಕೇಳಿಲ್ಲ.
ಹಾಂ ಹಾಂ
ಅವನ ಕಡೆಗ ಅಡ್ವಾನ್ಸ್ ಇಸ್ಕೊಂಡು ರೊಕ್ಕ.
ಹಾಂ
ಅವ ಮುಂಜಾನೆ ಬಂದವನ ಬಾಯಿಗೆ ಬಂದಂಗ ಭಯ, ಮರ್ಯಾದೆನೇ ಇಲ್ಲ.
ಹೌದು, ಮತ್ತೆ ಅಡ್ವಾನ್ಸ್ ಕೊಟ್ಟಿರ್ತಾರೆ, ದುಡಿತಾರಂತ ಕೊಟ್ಟಿರ್ತಾರ ಅವ್ರ.
ಅವ್ರ ತಪ್ಪಿಲ್ಲ, ನಾನು ಹೇಳ್ತಿಲ್ಲ. ಅದಕ್ಕೆ ಸಿಟ್ಟು ಬಂದು ಹೆಂಡತಿ ಫೋನ್ ಹಚ್ಚಿ ಕರ್ಸಿದ್ದಪ್ಪ. ಏ ಬಾ, ಮುಂದಾಗ ಕೆಲ್ಸಕ್ಕೆ ಹೋಗ್ಬೇಕು, ಮಂಜಪ್ಪ ಕರ್ಯಾಕ ಬಂದಿದ್ದ, ಮತ್ತೆ ಹೋಗ್ಬೇಕಂತ ಬಂದ್ಲು.
ಹಾಂ ಹಾಂ ಹಾಂ
ಅವನು ನಾಲ್ಕು ದಿವಸ ಆಗೈತಿ, ಇವತ್ತರ ರಾತ್ರಿ ಪ್ರೀತಿಲಿಂದ ಚಂದನು ಎರಡು ಮಾತು ಮಾತಾಡೋನು ಅಂತ ನಾ ಅಂದ್ಕೊಂಡನೆ ಅಂದ್ಕೊಂಡೆ ಅಂದ್ಕೊಂಡು ಒಳಗೆ ಹೋಗಿ ತಗೊಂತ ಬಿಟ್ರು.
ಹಾಂ ಹಾಂ ಎಂದು ಕುಡ್ದಿದ್ದಿಲ್ಲಲ್ಲ, ನಾಲ್ಕು ದಿನ ಆಗಿತ್ತಾ?
ಹ್ಞೂ ಅಲ್ಲ,
ಆಸೆ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅಣ್ಣ, ನಿನಗೆ ಅನುಭವ ಐತಿ, ನಿನ್ಗೆ ಅನುಭವ ಐತಿ ಅಣ್ಣ, ನಾ ಹೇಳ್ಬೇಕು, ನಿನ್ಗೆ ಅನುಭವ ಐತಿ.
ಈಗ ಇದನ್ನ ಕುಡಿದ್ರಿ ಅಂದ್ರೆ
ಹ್ಞೂ
ಏ ನಿಮ್ಮದಲ್ಲಿ ಐತಿ
ತಣ್ಣಗ ಹೊತ್ಕೊಂಡ್ ಮಕ್ಕೊಂಬಿಡ್ರಿ.
ಇಲ್ಲ ಅಣ್ಣ, ಹೇಳ್ದಂಗೆ ಕೇಳಿ, ಇದು ಕುಡಿಯಾಕ ಕಾರಣ ಐತೆ.
ಇದಕ್ಕೆ ಇದಕ್ಕೆ
ಹೌದಾ?
ಹ್ಞೂ ಏ ಏ ಏ ಕೇಳು ತನ, ನೀ ಕರ್ಕೊಂಬಂದಿಲ್ಲಿ, ನಾ ಇವತ್ತು ಬ್ಯಾಡ ಅಂತ ಕರ್ಕೊಂಡು ನಾ ಇವತ್ತು ನಾಲ್ಕು ದಿವಸ ಆಗೈತಿ, ಚಂದ ಪ್ರೀತಿಯಿಂದ ಮಾತಾಡೋಣ ಅನ್ನೋದು ಉದ್ದೇಶಕೊಂಡು ಇವ್ನ ಹೆಂಡ್ತಿ ನನ್ನ ಹೆಂಡತಿಗೆ ನೀ ಅಂತ ಅರ್ಬಿ ಹಾಕೊಂತಿಲ್ಲ ಅಡಿಬಿಟ್ಟಿ,
ಆಗಿರೋದಿಲ್ಲ ನೀವು.
ಹಾಂ
ನೀ ಇಂಥ ಅರ್ಬಿ ಹಾಕೊಂತಿಲ್ಲ ಅಡಿಬಿಟ್ಟಿ.
ಹಾಂ,
ಈಕಿದ ಆಕೆ ಕೈಯಾಗ, ಆಕಿದ ಈಕೆ ಕೈಯಾಗ. ಏ ಅಣ್ಣ, ಹಂಗಲ್ಲ, ತುರ್ ತುರ್ಬಾ
ಏನು ಹಿಂಗೆ ಹೇಳು ಮಾರಾಯ.
ಆ ತುರ್ಬ ಬಿಡ್ಸಾಕ ಇಬ್ರು ಕೂಡ ಹೋಗಿ ಇವ್ ನಿಂತಿ ನೀವು ದುಡಿ, ಅವನ ನಿಂತಿ ನಾವು ದುಡಿ. ಸರ, ಇದ್ರಾಗ ನಮ್ದು ಏನ್ರ ತಪ್ಪೈತೇನ್ರಿ? ನಾ ಇಬ್ರು ಅಣ್ಣ ತಮ್ಮ ಇದ್ದಂಗ್ರಿ ಸರ.
ಎಸ್
ಏ ನೀ ಹೇಳು, ನೀ ಹೇಳು, ನೀ ಹೇಳ, ಮಾರಿ ನೋಡ್ತಲ್ಲ.
ಎಸ್
ನಾ
ಏನಾಗೈತೆ?
ಈಗ ತಿಪ್ಪಣ್ಣಗ ಒಂದಿಟ್ಟು ಊರಾಗೈತಪ್ಪ. ಹೆಣ್ಣು ಹೆಣ್ಮಕ್ಳಿಗೆ ಅವು ಜಗಳ ಅಂದಾಗ ಓಣ್ಯಾಗ ಆಗುವ
ಇವ್ರ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳಿಗೆ ಅವ್ರ ಜಗಳ ಬಂದ ಜಗಳ ಬಂದೈತಿ. ಇನ್ನು ಅವ್ರನ್ನ ಕಟ್ಕೊಂಡ್ರೆ ನಾವು ಮರಿ ಕಟ್ಕೋಬೇಕು. ಅವ್ರದ್ದೇ ಕೇಳ್ಕೊಂಡ್ ಹೊಂಟ್ರ.
ಹೌದು ಹೌದು.
ನಾವರ ಸಣ್ಣಂದಿರ್ತ ಅದ ಮನ್ಯಾಗ ಇಬ್ರು ಹುಟ್ಟಿ ಬೆಳೆದಾರ, ಈಗ ಬಂದಾರ ಅವ್ರ ಹೆಂಡ್ರ.
ಹಾ, ಅದು ಕರೆ.
ಇನ್ನು ಅವ್ರ ಮಾತು ಕೇಳಿ ನಾವು ಹೊಡೆದಾಡಕ್ ನಿಂದ್ರನ?
ಹಂಗಾರೆ ನೀವು ಇಬ್ರು ಹೆಂಡ್ರಿಗೆ ಹೆದರ್ತೀರಿ ಅಂದಂಗ ಆತ.
ಅಲ್ಲೋ. ಅವ್ರಿಗೆ ಅವ್ರಿಗೆ ಎದುರುದಾದ್ರೆ ಈಗ ನಾವು ಜಗಳ ಮಾಡ್ಬೇಕನ? ನೀನೇ ಹೇಳುವ.
ಏ
ಮತ್ತವ್ರು ಒಂದೊಂದು ಕಡ್ತ ಕೊಟ್ಟು ಕತ್ತ ನಡ್ರಿ ಒಳಗ
ಏ
ಏ ಏ ಹಂಗಲ್ಲ
ಏನಾಗೈತಿ ನಿಮ್ಗೆ?
ಹೊಡೆದ ಹೊಡೆದ ಬಂದವಿತ್ತಾಗ
ನಿನಗ. ಏ ಆ ಏ
ತಡಿ. ಈಗ ನಾ ನನಗೆ ಹೇಳಂದಿಲ್ಲ ನೀನು, ಸುಮ್ಮನೆ.
ಹೇಳ.
ಇವನ್ ಹೆಂಡತಿಗೆ ಹೊಡೆದಾನ, ನನ್ನ ಹೆಂಡತಿಗೆ ನಾ ಹೊಡೆದನಿ. ಮನಿಗೆ ಹೋದ್ರೆ ಈಗ ಅಡ್ಡ ಸಿಟ್ಟಿತ್ತಾರ, ಅದರ ಸಂಬಂಧ ನಾವು ಒಟ್ಟು ಎಣ್ಣೆ ಹೊಡ್ಕೊಂಡು ಹೋದ್ರಾತಂತ ಬಂದೇವಿ.
ಅಂದ್ರ ಗಪ್ರ ಮಕ್ಕೊಂತಾವ
ಸರಳ ದಮ್ ಕೊಟ್ಟು ಒಂದು ಸೀದಾ ಬೀಳ್ತಾರ.
ನೋಡ್ರಿ ಸರ,
ಏ
ಹೌದಲ್ರಿ ಸರ್?
ಯಾನ್ ಹೆಂಗದ ನೋಡಿ ಇವ್ರು.
ಯಪ್ಪ, ಏ ಅಣ್ಣ, ನೀವು
ಸುಧಾನಿಲ್ಲಪ್ಪ.
ಏಯ್ ಹಲೋ, ತಡಿ ತಡಿ ಸರ, ನೀವು ಹೇಳ್ರಿ ಇವ್ರು ಕರೆಕ್ಟಾಗಿ.
ಹಂಗನ್ಬಾರ್ದು. ಒಬ್ಬ ಸರ್ ಹೇಳಿ ಹೇಳಿ
ಯಾಕೆ ಬೇಕಾರೆ ಲಗ್ನ? ಯಾಕೆ ಬೇಕು ನನ್ನಂಗೆ? ಬಿಂದಾಸ್. ನಾನು ನನ್ನ ಯಾವನ್ ಕೇಳ್ತಾರ? ನನಗೇನು ಜಗಳ ಐತಿ?
ಹೌದಪ್ಪ, ನೀ ಹಂಗ ಅನ್ಕೊಂತಿ.
ಸರ, ಒಂದ್ ಮಾತು ಹೇಳ್ದಂಗೆ ಕೇಳ್ರಿ.
ಏ ಅವ ಹೇಳುದು ಕರೆಕ್ಟ್ ಐತಿ. ಲಗ್ನದ ವೃತ್ತಿ ಅವಾಗ ಇನ್ನೂ ಗೊತ್ತಿಲ್ಲ.
ಬೇಕಾ ಇವತ್ತಿಲ್ಲ ನಾಳೆ ಬೇಕಾ ಬೇಕಾ
ಬೇಕ ಜನ್ಮ ಹಂಗ ಹೋಗಾಕ್ ಬರ್ತೈತಿ ಇದು.
ಹಂಗ ಹೋದ್ರ ಮ್ಯಾಲ ಅಡ್ಡಾಡ್ತೈತಂತ.
ಹಾ,
ಕುಣಿದ್ರೆ ಪತ್ತ ಕಟ್ಟ ಕಟ್ಟ ಈ ಲಗ್ನ ಲಗ್ನ ಅಂತಂದ.
ಏನ್ ಮಾಡೋದಪ್ಪ ದೇವ್ರ.
ಹಣೆ ಬರ್ದ ಬರ್ದಿರ್ತಾನಲ್ಲ.
ಅಣ್ಣ, ಹೆಂಡ್ರಿಗೆ ಎದುರ್ತೀರ ನೀವು ಅಂತ ಕೇಳಿರಲ್ಲ, ಎದುರ್ಬೇಕು.
ಹೌದು, ಮತ್ತೆ ಅಂದ್ರೆ ನೀವು ಕುಡ್ದು ಹೋದ್ರ ಧೈರ್ಯ ಬರುತ್ತೆ ನಿಮಗೆ?
ಬರ್ರ ಹಂಗಲ್ಲ, ಎದುರ್ಬೇಕು.
ಏನಪ್ಪ, ಕುಡ್ದು ಹೋದ್ರ ಧೈರ್ಯ ಬರ್ತೈತೆ ಅಂತ ಕುಡಿಯಕ್ ಬಂದಾರ ಇವ್ರೆ.
ಏ ಅಣ್ಣ, ಎದುರ್ಬೇಕು ತಡಿ. ಇವ್ ಹೇಳಿದ ಪ್ರಶ್ನೆ ಏನಪ್ಪ, ತಲಿ ಕೆಟ್ಟ ಕೆರಾಡ್ದಾವ ಇವತ್ತ.
ಒಂದು ಈಗ ನಾವು ಹಂಗ ಹೋದ್ರೆ ಬರೀ ಅವ್ರದ ಕೇಳ್ಬೇಕು, ಅವ್ರದ ಕೇಳ್ಬೇಕು ಹೋದ್ರ ಮನೆಗೆ. ಅರ್ಧ ಎಣ್ಣೆ ತಡಿ ತಡಿ ತಡಿ, ಅರ್ಧ ಎಣ್ಣೆ ಹೊಡೆದು ಹೋದ್ವಿ ಅಂದ್ರೆ ನಾವು ಹೇಳ್ದಂಗೆ ಬಗ್ತಾರ ಅವ್ರಿಗೆ.
ನನ್ನ ಅಂತಾರ ಇವತ್ತು ಹೇಳ್ಬಿಡ್ತಂತ ಕೇಳಪ್ಪ.
ಹಂಗೆ ಹೋದ್ವಿ ಅಂದ್ರೆ ಬೆಳತಾನ ನಮ್ಮ ತಲೆ ತಿಂತಾರ ಅವ್ರು.
ಏ ತಿನ್ಬೇಕು ತಲಿ, ತಲಿ ತಿನ್ಬೇಕಣ್ಣ.
ಇವಂಗೇನು ಯಪ್ಪ, ಇವಂಗೆ ಓರಾಗೈತೆ ಬಿಡಪ್ಪ.
ಮತ್ ಮುಂಜಾನೆ ಯಾವಾಗ ಕೆಲ್ಸಕ್ಕೆ ಹೋಗವನಿ?
ಅದು ಕರೋನ.
ಮುಂಜಾನೆ ಕೆಲ್ಸಕ್ಕೆ ಹೋಗ್ಬೇಕಲ್ಪ, ನಡಿಬೇಕಲ್ಲ ಮನ್ಯಾಗ. ಮತ್ತೆ ಅದು ಕೂಡ ತಿವು ತಿವುದ ಮಾಡ್ತಾಳೆ ಹೆಂಡತಿ.
ಹೌದು, ನನ್ನ ಹೆಂಡ್ತಿನ ಹಂಗೈತದ. ನಾ ಹೆಂಡ್ತಿ ಅದು ಅವನು ನೋಡಕ್ ಹಂಗೈತಲ್ಲ, ಅದ ಭಾಳ ಸಿಡುಕೈತಿ ಓಣ ಅದ.
ಏ
ತಡಿ, ಇನ್ನೊಂದು ಸಮಸ್ಯೆ ಬಂದೈತಿ.
ಹಾ
ಈಗ ಇವ್ರದ್ದು ಹೊಸ ಸಂಸಾರ,
ಹಾ
ಹ್ಞೂ
ಇವನ್ ಹೆಂಡತಿ ಒಟ್ಟು ಚೈನಿ ಹಾಕಿದಾಳ ಅಂದ್ರೆ ತವ್ರ ಮನೆಯಿಂದ ಚಲೋ ಅದಾರ ಅವರು.
ಓಹೋ,
ಸಾಲಿಗಿಲಿ ಕಲ್ತೈತಿ ಪಾಪ. ಯಾಕ ಇವ್ ಚಲೋ ಏನು ಚಿಕ್ಕಾಳ, ನಮಗೂ ಖುಷಿ ವಿಚಾರ ಅದು, ನಿನಗೂ ಖುಷಿ ವಿಚಾರನ.
ಅವಂಗ ಐತಿ ಅಂತೇಳಿ ಚಲೋ ಏನ್ ಸಿಕ್ಕಾಳ ಅಂತೇಳಿ ಆಮೇಲೆ ಅವ್ರ ಅಪ್ಪಂದ ದುನಿಯಾ ಐತಿ, ಆವ ನಿಯತ್ತದನಲ್ವೋ ಆ ಪ್ರಶ್ನೆ ಬಂದೈತಿ ಅಲ್ಲಿ.
ಹೌದಾ? ತಡಿ ಇಲ್ಲ
ಹಾ
ಅಂದರೆ
ದುಡ್ದ ತಿಂತ ನಾನು ಮತ್ತೊಬ್ರ ಹಂಗನಾಗಿರೋದು ಬೇಡ ಅಂತಾನಲ್ಲವ
ಆಯಸ್ ಅವ್ರ ಅಪ್ಪಂದು ಏನ್ ಬೇಡ ನಂಗೆ.
ನಾ ಏನು ಹೇಳತ್ತೀನಿ, ಆ ಹೆಣ್ಣು ಬೆಳೆದ ವಾತಾವರಣ ಹೇಳತ್ತೀನಿ.
ನೋಡ. ಹಾ, ಹಿಂಗ ಅವ್ರು ಬೆಳೆದಿದ್ದ ಸಿಸ್ಟಮ್ ಹೇಳತ್ತಾನವ.
ಹ್ಮ್
ಆ ಸಿಸ್ಟಮ್ನ್ಯಾಗನ ಇವನು ಇಟ್ಟಾರ ಮನ್ಯಾಗ ಇಲ್ಲಂದಿಲ್ಲ.
ಹಾ ಹಾ
ಹೌದಾ?
ಸಿಂಹಾದ್ರಿ ಸಿಂಹ
ನಾವು ಅದನ್ನ ನೋಡಿ ಖುಷಿ ಪಡ್ಬೇಕು. ನನ್ನ ಹೆಂಡತಿ ಮಾಡಿ ಏನು ಮಾಡ್ಯಾಳ ಹೇಳ?
ಹಾ,
ಕಟ್ ಮಾಡೋದನ್ನ ಏನು
ದಿಕ್ ಜಾಕ್ ದಿಕ್ ಜಾಕ್.
ಅವ್ರ ಹೌದಲ್ಲ,
ಹೇಳು
ಹೆಂಡತಿ ಫೋನ್ ಹಚ್ಚತಾಳು.
ಗೊತ್ತಾತ್ ನನಗದ.
ಎಬಸ್ಬಾರ್ದು.
ಹಾಕು ಹಾಕು
ಹಾಕೋ ಹೆಂಡತಿ.
ಇವತ್ತು ರಾತ್ರಿ ಇಬ್ರು ಹಾಕ್ತಾರೆ.
ಹಾಕ
ಹಾಕು.
ಅಣ್ಣ ಇವತ್ತು
ಇವತ್ತು ತಿಪ್ಪಣ ಒಂದು ಹಾಕು,
ಹಾಕೋ
ಹಾಕಲ್ಲ.
ತಾನಾಜಿ ಅನ್ನೊಂದು ಹಾಕು.
ಹಾಕು.
ಯಾರ ಜಲಮ್ ತಡೆದಿತ್ರಿ?
ಏ ನಾನ
ನಾಲ್ಕು ದಿನ ಆಗಿತ್ತಂತ ಕಂಗಾಲಿಗೆ ಅಂತ ಕುಂತತಿ ಹುಲಿ.
ತಡೀಲಿ.
ಹ್ಞೂ, ನಾನು ಅದ್ರ ಕೆಚ್ಚ ಹಾಕೋಬೇಕು.
ಇವ ಇವಂದು ಬಿಡಪ್ಪ, ಕಂಗಲ ಕುಂತಾನ ಹೋದಲ್ಲ.
ಹಾ
ಇವ ಬೆಡ್ರೂಮ್ಲಿಂದ ಹೊರಗೆ ಇವತ್ತ ನನಗೆ ತಿಳಿದ ಮಟ್ಟಿಗೆ ಮುಗ್ದ ಹೋಗೈತಿ
ಹಾ,
ಇಲ್ಲ, ನಾನು
ನಮ್ಮದು.
ಆದ್ರೂ ಇವ್ರದ್ದು ಒಂಥರ
ಹಂಗ ನಾ ತರ್ತಾನೆ ಹೇಳ್ತೀನಿ.
ಇವ್ರದು ಹಳೆವು ಬಳ್ಯಾಗ ಊರಂದಾರ.
ಹಲೋ, ಒಂದು ಕಿಲೋ ಚಿಕನ್ ಓದ್ಬಿಟ್ರೆ ಒಳಗೆ
ಎಸ್ ಸರ, ಎಸ್ ರೀ ಸರ, ಎಸ್ ಎಸ್ ಎಸ್.
ಅನುಭವದ ಮಾತು ಕೇಳ್ರಿ.
ಇದು ಮಾತು ಖರೆ ಇದು.
ಅಲ್ರಿ. ಹೆಂಡ್ರನ್ನ ಇಂಥದ್ರಾಗೂ ಮಳ್ ಮಾಡ್ತೀರಿ?
ಎಸ್, ಗಂಡ್ರ ಕೈಯಾಗ ಐತಿ.
ನಂದು ಮದುವೆ ಆಗಿಲ್ಲ, ನಾ ಬರೀ ನೋಡಿ ನೋಡಿ ತಿಳ್ಕೊಂಡಿನಿ ನಾ ಬರೀ.
ಅದ್ರ ಅನುಭವ ಐತಿ ನಿನಗೂ,
Acho chango eh.
Talent ಐತಪ್ಪ.
ಶಿವ ಪರಮಾತ್ಮ ನನಗೆ ಇನ್ನೊಂದು ಇಟ್ಟಿದ್ರ ಹಾಗ್ರು.
ಎಲ್ಲಿ ಹಾಕ್ತಿರೋ ಸುಮ್ಕರು ಮರ, ಮತ್ತೇನೋ ಒಂದು
ಏ
ಹೊಡ್ರಿಯಪ್ಪ
ಬೇರು.
ಹಾಕ್ರು
ಯಪ್ಪ, ಟೈಮ್ ಆದ್ರೇನು ಕದ ಹಾಕ್ತಾರ, ನಮ್ಮ ಮನೆಗೆ ಹೋಗ್ಬೇಕು.
ನನ್ಗೆ ಸಾಕು.
ಅದನ್ನ ಕುಡ್ರಿ ಹೋಗುನತ್ತ
ಅಣ್ಣ. ಅಕಸ್ಮಾತ್ ನಾಳೆ ಮತ್ತು ಈ ಥರ ಜಗಳ ಆತಪ್ಪ ಅಂತ ತಿಳ್ಕೊ, ನಾವು ಹೇಳಿದ್ರೆ ಕೇಳಲ್ವ ಅವು ಎರಡು ಮಂಡ್ರಿ ಜಾತಿ ಹೆಣ್ಣದವು.
ಹಾ
ಅದಕ್ಕೆ ಜಗಳ ಆತಪ್ಪ ಅಂದ್ರೆ ನಿಮ್ಮನ್ನ ಕರಿತೇವೆ.
ಹಾ,
ಇಲ್ಲಿಗ್ರ ನಮ್ಮ ಇಬ್ರು ಹೊಡೆದಾಡಿಸ್ತಾರ ಅವ್ರ.
ನೀವು ಹೊಡೆದಾಡಬಾರ್ದು ಅಲ್ಲಿ.
ಅದಕ್ಕೆ ಈಗ ಎಣ್ಣೆ ಹೊಡ್ಯಾತಿದ್ದ, ಅದಕ್ಕೆ ಬಂದಿದ್ದ ಇಲ್ಲ ಬಂದೈತೆ ನೋಡು ಪರಿಸ್ಥಿತಿಗೆ.
ಬಂದೇವ್ ನಾವು ಕೂಡಿ ಅಣ್ಣತಮ್ಮರಂಗ ಬಂದೇವ್ ನಾವು.
ಅದು ಅಂತ ನಾವು ಓಣಾಗ ಅವ್ನು ಹಿರಿಯರು ಮುಗ್ದಾರ, ಎಲ್ಲಾರು ಮುಗ್ದಾರ, ಮತ್ತು ನೋಡಿದ್ರೆ ರಾತ್ರಿ ಇಬ್ರು ಒಂದೇ ಇರ್ತಾರ.
ಹಂಗೆ ಇರ್ಬೇಕಣ್ಣ. ಹೆಣ್ಮಕ್ಳು ಎಷ್ಟು ಅವ್ರು ನಿನ್ನೆ ಮೊನ್ನೆ ಬಂದಿರೋದಲ್ಲ, ನಾವೆಲ್ಲ ಎಷ್ಟು ದಿವಸ ಆತ.
ಹೌದ, ಸಣ್ಣೊಂದಿರ್ತ ಅಲ್ಲೇ ಆಜು ಬಾಜು ಇದಿಲ್ಲ ಬಿಡ.
ಅದೇನ ಅಂತಾರಲ್ಲ, ಹೆಣ್ಮಕ್ಳ ಮಾತು ಕೇಳಿ ಯಾರು ಉದ್ದಾರ ಆಗ್ಯಾರ?
ಅದ ಅದ ಪ್ರಶ್ನೆ ಇರೋದು ಅದು.
ಹೌದಲ್ ತಾನ ಜಲಪ್ಪ.
ಹೌದು ಸುಬಾನಲ್ಲಪ್ಪ.
ಏ ಆದರೂ
ಮತ್
ಹೌದಲ್ಲ ತಿಪ್ಪಣ್ಣಲ್ಲಪ್ಪ?
ಹೌದ್ರಪ್ಪ.
ಹೌದಲ್ಲಪ್ಪ ಮಂಜಲ್ಲಪ್ಪ?
ಹೌದು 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 ಹೌದು. ನೋಡಿ ಎಣ್ಣೆ ಕುಂತ ನೋಡಿ.
ಹಾಕು, ಒಂದು ಹಾಕೊಂತ ನೀವು
ಅಕ್ಕೋರು ಮರ ನಿನಗಿನ ಹೆಚ್ಚಿಂದನದು.
ಏ ನಿನ್ ಬೀರ್ ನೀ ತಗೋಪ. ಆತನ ಐತಿ ನೋಟ. ಏ ನೋಟ ಐತಿ ನೋಡ, ನಂದು ಆಗ ಬಂದೈತಿ.
ಹಾಕೋರ. ಏ ನೀ ಕುಡ್ದೇ ಇಲ್ಲಲ್ವ, ನಿನಗೆ ಏನು ಟೆನ್ಷನ್ ಇಲ್ಲನ?
ಇಷ್ಟೈತಿ
ಕುಡಿಲ
ಏ ಏನು ಟೆನ್ಷನ್ ಇಲ್ಲ ಅಣ್ಣ, ಸುಳ್ಳ ಬಂದ ನೀವ.
ನಂದಾತು, ನಂದು ನಂದಾತ.
ಸುಮ್ಮರಿ ಓಲಿಯಪ್ಪ.
ಅವನು ಕುಡಿಯಾಕರ ಬಿಡು ಮರಯ.
ಏ ಅಣ್ಣ, ಏ ರಮಣ,
ಓ I I ಸುಮಾನಲ್ಲಪ್ಪ ಹೇಳು,
ಹಾ ನಂದು ಖಾಲಿ.
ನಾನು ಕುಡ್ಲ್ಯಾ?
ನಂಗೂ ಸಾಕಪ್ಪ.
ಕುಡಿಲೆ ಅಣ್ಣ?
ಏಪ್ಪ ಕುಡಿಯುವ.
ಕುಡ್ದು ಊರಿ ಆರಾಮ್ ಊರಿ. ಅವ್ ಏನ್ರ ಒಂದ್ ಅಂದ್ರು ನೀವು ತಿಳಿದವ್ರಿದ್ದೀರ ಇಬ್ರು. ಒಟ್ಟು ಅಲ್ಕೋಟ್ ಬೇದಂಗ್ ಮಾಡಿ, ಇಲ್ಕೋಟ್ ಬೇದಂಗ್ ಮಾಡಿ ಸುಮ್ಕ ಸಾಸು ಬಾಯಿ ಮಾಡ್ತೀರಿ.
ಹೊಡೆದೇರು ನನ್ನ ಹೆಂಡತಿ ನಾ ಕೊಡ್ತಾನ, ನಾ ಕೊಟ್ಟನಿ, ಇವನು ಕೊಟ್ಟಾನ.
ನಾ ಹೊಡೆದನೆ ರಾತ್ರಿ ಎಲ್ಲಾನು ಹೊಡಿದ ಅವನು.
ಈಗ ನಮ್ಮ ದಾರಿ ಕಾಕೊಂತ ಕುಂತಾರ ಅವ್ರ ಮನ್ಯಾಗ.
ಏ ಅಣ್ಣ, ನಾ ಹೊಡೆದ್ಬಿಟ್ಟೆ. ಎಲ್ಲಾನು ರಾತ್ರಿ ಎಲ್ಲಿ ಹೋಗ್ತಾನೆ? ಏ ಹಂಗೆ ಇಟ್ಕೊಂಡು ತೋರ್ರಿ ನೀವು.
ಇವಂದು ಹೊರಗ.
ನಮ್ಮ ಮುಂದೆ ಹೇಳತ್ತಾರ ಯಪ್ಪ ಇವ್ರೆ.
ಹಾ
ನಮ್ಮ ಮುಂದೆ ಹಂಗೆ ಹೇಳ್ತಾರ ಅವ್ರು, ಮತ್ತು ಹೆಂಡ್ರು ಕೂಡ ಚಲೋನ ಅದಾರ.
ಹೌದಲ್ಲ?
ಈಗ ಅವ್ರ ಬುದ್ಧಿ ಅಂತ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗಂತಾರ.
ಕುಡಿಯೋ ಹೊತ್ತಕತ್ ಹೋಗುನ.
ಆತು ಅಣ್ಣ, ಬಟ್ ಏನು ಅಣ್ಣ ಮುಗಿತಾ ನಿಮ್ದು?
ನಮ್ದು ಮುಗಿದ್ ಖಾಲಿ.
ಅಣ್ಣ ನಿಮ್ಮದು ಮುಗಿತ್ರಿ?
ಎಸ್.
ಈಗ ನಾವು ಇಲ್ಲಿಂದ ಹೋಗ್ತವಲ್ಲ, ಇವನ್ನ ಮುಂದೆ ಬಿಡ್ತೇನೆ. ಒಂದು ತಾಸು ಬಿಟ್ಟು ನಾ ಹೋಗ್ತೇನೆ. ಮತ್ತು ಇವು ಇವು ಎರಡು ಕೂಡೇ ಕುಡಿಯಾಕ ಹೋಗ್ಯಾವಂತ ಅದು ಮತ್ತೆ ಹತ್ತಿಗಿದ್ದಿತ್ತಂತ.
ಹಾ
ಹೌದು ಹೌದು ಹೌದು,
ಹೌದಲ್ಲ?
S S.
Correct sir correct.
ನಾವು ಅಚಾನಕ್ ಚಂದಾಗಿ ಮಾತಾಡಿದ್ವಿ ಅಂದ್ರು,
ಏ
ನಾನು ಇವು ಮಾತಾಡಿದ್ವಿ ಅಂದ್ರು, ನಾವಿಲ್ಲಿ ಜಗಳ ಮಾಡತ್ರ ನೀವು ಮತ್ತೆ ಒಂದು ಹಾಕೊಂಡು ಬರಾತಿರ್ನಂತ ಹತ್ತು ಬಾರದು.
ಏ
ನೋಡಿ ಇವ್ರ ಪ್ಲಾನ್ ಕರೆಕ್ಟ್ ಅದಾವ್ರಿ.
ಏ ಅಣ್ಣ ಹಂಗಿರ್ಬೇಕು. ನೀನು ನೀನು ಯಾವ ನಿಜವಾದ ದೋಸ್ತ ಇದ್ದಂದ್ರೆ ಹಿಂಗ ಮಾಡಿ, ಹಿಂಗ ಮಾಡು ನೋಡಿ.
ಹಾ
ಸರ ನಂಗೆ ಹೊತ್ತಕತ್ರಿಪ್ಪ, ನಾ ಕುಡ್ದು. ಏಯ್ ಕುಡಿಯ
ನಂಗೆ ಸಾಕು
ಏ
ಹಿಂಗಲಿ
ಅಣ್ಣ, ನಂಗೆ ಒಂದು ಕಾವು ಕೊಡು, ನಾ ಬರ್ಲಿ ಹಂಗಾರ.
ಒಂದಕರ ಹೊಟ್ಟೆ ಹಸತ್ ಮರ.
ಏ ಅವಂಗ ಒಂದ್ ಸ್ವಲ್ಪ ಜಾಸ್ತಿ ಐತೆ ಅನ್ಸಾತತಿ. ಅವ್ನು ಹಗರ್ಕ ಕರ್ಕೊಂಡು ಹೋಗಿ ಮತ್ತೆ ಅಲ್ಲಿ ಹೋಗಿ ಪಂಗಡ ಆಗ್ರಿಬ್ರು.
ಓಣಿ ಮಠ ಕರ್ಕೊಂಡು ಹೊಕ್ಕನಿ.
ಹಾ
ಇವನ್ ಮನಿಗೆ ಹೋಗಂತೇಳಿ ನಾ ಕುಡಿಯಾಕ ಕುಂಡಿರ್ತೇನೆ ಒಬ್ಬನ. ಒಂದು ತಾಸು ಬಿಟ್ಟು ಮನಿಗೆ ಹೋಗ್ಕನಿ.
ಹಾ ಯಾಕಂದ್ರೆ ಪಾಪ ಅದು ದುಡ್ಕೊಂಡು ತಿನ್ನುದ.
ಇಲ್ಲ ಅಲ್ಲಿ ಮಠ ಹೋಗೋ ಮಠ ಒಂದಿಟ್ಟು ತಂಡ ಹಾಕ್ಕನ.
ಯಪ್ಪ ನೀವಿಬ್ರು ಇದಿರ್ ತೋರು ಮರ, ನೀವು ಸಣ್ಣಂದಿರ್ತ ದೋಸ್ತಿ ಹಂಗ ನಮಗೂ ನೋಡ್ಕೊಂಡೇವೆ.
ಹೆಚ್ಚು ಕಮ್ಮಿ ಆದ್ರೆ ಪರ್ಸಾಪುರ ಮಂಜಪ್ಪ ಕುಡಿಸ್ ಕುಡಿಸಿ ಕಳ್ಸ್ಯಾನ ಅವನಂತ ಹೇಳ್ತಾನೆ.
ಹೋಗ್ಗ ಅವನು ಅವ್ರ ಕಡೆಯಿಂದ ನಮ್ಮನ್ನ ಕಾಲ್ ಮಾಡ್ಕೊಂಡು ಹೊಡ್ಸ್ಬೇಕನಪ್ಪ ಇವ.
ಆತ.
ಏ ತಡಿ ಓಯಪ್ಪ, ಇಲ್ಲಿ ನೋಡಿ ನಮ್ಮನ್ನ ಕಾಲ್ ಮರಲಿ ಹೊಡ್ಸು ಲೆಕ್ಕ ಮಾಡತ್ತಾರ ಅವ್ರ.
ಹೌದು, ಆ ಹೇಳೋದನ್ ತಪ್ಪಿಲ್ಲ ಅಣ್ಣ. ನೀ ಹಿರಿಯ ಮನುಷ್ಯ ಆಗಿ ಕುಡಿಬ್ಯಾಡ್ರಲ್ಲಿ ಮಂಗ್ಯ ಅಡ್ಸಿ ಮಕ್ಳ ನಿಮಗೆ ಹೆಂಡ್ರ ಕೈಯಾಗ ಬೆದ್ರ ಅಲ್ಲಿ ಎರಡು ಬೈತಾರ ಬೈತಾರ
ಏಯ್, ಯಾರಿಗೇನಾಗತ್ತೀನಿ?
ನಮಗ ಅನ್ಬೇಕು ಸರ್ ಅವರು.
ನೀ ಯಾರಿಗೆ ಏನಾಗತ್ತಿ?
ಇವ್ರು ಹೇಳ್ಬೇಕು ನಮಗ ಹಂಗ ಕುಡಿಬ್ಯಾರಲೇ ಮಂಗ್ಯ.
ಯಪ್ಪ ಸುಭಾನ್ ಸಾಹೇಬ್ರೆ, ಇವ್ರೇನ ತಿಳ್ಕೊತ್ರಿ? ಮೊದಲ ಊರಾಗ ಬೇಸರ ನಿತ್ತೇವೆ ನಾವು. ಅಂಥದ್ರಾಗ ಪರ್ಸಾಪುರ ಮಂಜಪ್ಪ ಕುಡ್ಸ್ ಕಸಿ ನಮ್ಮ ಅಂತೇಳಿ ಹೋಗಿ ಹೆಂಡ್ರಿಗೆ ಹೇಳಿದ್ರಂದ್ರೆ ಮೊದ್ಲು ಅವ್ರು ಜಗಳ ಗಂಟ್ರದಾರ, ಮತ್ತೆ ತೊಗೊಂಡು ಬರ್ಬೇಕು ನೋಡಿ ನಮ್ಗೆ ನಾವು.
ಅಣ್ಣ ನಾ ಬರ್ತೇನಪ್ಪ.
ಏಪ್ಪ ಇದೇ ಮೇಲೆ ನೋಡಿ ಮತ್ತೆ ನಾನು ಸುದ್ದಿಯಲ್ಲಿ ಏನ್ರ ಬಂತ
ನನ್ನ ಹೆಂಡತಿ ಮುಂದೆ ಮಾತ್ರ ಹೇಳೋಣ.
ಪಾಪ ಅವ್ರಿಬ್ರು ನಂಗೆ ಒಂಥರ ಮಕ್ಳು ತೆಗದಾವ ಪಾ. ಮತ್ತೆ ನನ್ನ ಕಡೆಯಿಂದ ನಾನು ಕೆಟ್ಟ ಮಾಡಿ ಹೊಡೆಸಿಟ್ರಿ.
ಏ ನಾನು ಏ ನೀ ಬರ್ತಿಲ್ಲೋ?
ಏ ಅವ್ನು ಕರ್ಕೊಂಡು ಹೋಗವನು, ಅವ್ನು ಕರ್ಕೊಂಡು ಹೋಗಿ.
ಅಣ್ಣ ಬರ್ತಿಲ್ಲ ನೀ?
ಏ ಸರ ಸಬಾನಲ್ಲಪ್ಪ ನಡಿ.
ಹೇಳಪ್ಪ ತಾನಾಜಿ ಅಲ್ಲಪ್ಪ,
ಮಂಜ ಅಲ್ಲಪ್ಪ ಅದ ನೋಡಲ್ಲಿ.
ಮಂಜು ಅಲ್ಲಪ್ಪ
ಏ
ಒಂದು ಪೀಸ್ ಒಂದು ಪೀಸ್ ಕೊಡು, ಒಂದು ಪೀಸ್.
ತೋದಪ್ಪ.
ಏ ಅವ್ನು ಹಿಡ್ಕೊಂಡು ಹೋಗು ತೋಪ.
ಏ
ಇಡೀ ಏನು ತಲೆ ಹುಳ ಬಿಟ್ರಿ ಇವ್ರ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ, ಹೆಂಡತಿ ಕೂಡಿ ಒಂದು ಸಾಂಬ ಸದಾ ಶಿವ.
ಯಾ ಭಜನಿ ಮಾಡ್ರಿ, ಭಜನಿ ಕುಂತ್ಕೊಂಡ ಹೋರಿ, ಶಾಣ್ಯರಿದ್ರಿ.
ಏ ನಡಿಯಪ್ಪ, ಕರೆಕ್ಟ್.
ನಾ ದಿನಾನು ಕುಡಿಯವ.
ನನ್ನ ಯಾವನ ಕೇಳಾವ ನಾ ಕುಡಿಯಾಕಂತ ದುಡಿಯಾವ
ನನ್ಯಾವೇನ್ ಕೇಳಾವ, ನಾ ದಿನಾನು ಕುಡಿಯಾವ, ಕುಡಿಯಕಂತ ದುಡಿಯಾವ, ಕಡಿಮೆ.
ನಡೀತೈತಿ ಬಿಡ್ರಿ, ನೀವೆಲ್ಲಾರು
ಇವ ಯಾವ ಇವ ನಮ್ಮ ಮ್ಯಾಗ ಬೀಳ್ತಾನಲ್ಲ ಇವ.
ತಡಿ, ಯಾವೇನು ಕೇಳವಂತಾನ, ಯಾವಾಕಿ ಕೇಳವನ್ನ.
ಅಣ್ಣ ಗುದ್ದುತ್ತಾಳ ಕೊಂಡಿಗೆ.
ಒಡ್ರಿ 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 ನನಗೆ ಒಡ್ರಿ.
ಏ ಬೇಡ ಬೇಡ ಬೇಡ.
ಅವನ ಆರಾಮ್ ಕರ್ಕೊಂಡು. ಏ ಯಾವ ಮತ್ತೆ ಲೆಕ್ಕದಾಗ ಇವ.
ಸರ, ನಾನು ನಿಮಗ ಮರ್ಯಾದೆ ಕೊಟ್ಟು ಹೇಳ್ತೀನಿ ಸರ, ನನ್ನ ಕೈ ಬಿಟ್ಟು ಬಿಡ್ರಿ ನೀವು.
ಏ ಕರ್ಕೊಂಡು ಹೋಗವ್.
ಸರಿಗೂ ಬಾರ್ದಪ್ಪ.
ಇವತ್ತು ಅಕ್ಕಿದೈತೋ ನಂದೈತೋ ಕೈ ಬಿಡ್ರಿ ನೀವು.
ಏ ಏ ಹಂಗೆಲ್ಲ
ಯಾವನ ಆತ ತಗೊಂಡು ಹೋಗ.
ಅಣ್ಣ ಇವತ್ತು ಅಕ್ಕಿದೈತೋ ನಂದೈತೋ ಅಂತ ಹಾಗೆ ಬಿಡ್ರಿ.
ಜಗಳ ಮಾಡಕ್ ಹೋಗ್ಬೇಡ್ರಿ. ಹೋಗ್ ಹೋಗು. ಏ ನಿನಗೆ ಹೆಚ್ಚಿಗೆ ಆತಾರಪ್ಪ. ಏ ಏ ನೀವು ಹೋಗಿ ಅವ್ನು ಬಿಟ್ಟು. ಏ ಬರ್ರಿ.
ಹಾ ಬರ್ರಿ. ಏ ನೀವು ಹೋಗಿ, ನೀವು ಆರಾಮ್ ಹೋಗ್ರಿ, ಜಗಳ ಪಗಳ ಮಾಡ್ಬೇಡ್ರಿ. ಅಚಾನಕ ನೀನು ಗಾಡಿ ತಗೊಂಡು ಓಣ್ಯಾಗ ಹೋಗಿರ್ತಿ, ಕೇಳಿದ್ರು ನಾನು ಎರಡು ದಿನ ಭೇಟಿಯಾಗಿಲ್ವ ಅವ್ರು ಅಂತ ಹೇಳು. ಹಾ ಮತ್ತೆ ಹಂಗ ಹೇಳ್ತೀನಿ. ಮತ್ತೆ ನಾವು ಮನ್ಯಾಗ ಹೋಗಿ ನಿನ್ನ ಹೆಸರು ಹೇಳಿದಾಗ ನಾನು ಎರಡು ದಿನ ಭೇಟಿಯಾಗಿಲ್ಲ ಅಂತ ಹೇಳಿ. ಹೇಳ ನೋಡು.
ಮತ್ತ ಇದಾಕನ.
ನಾವು ಬರ್ತೇವೆ ಬರ್ತೇವೆ ಸುಬಾನಲ್ಲಪ್ಪ, ಬರ್ತಾಡಿ ಹೋಗ್.
ಹಾ ನೀವು ನೋಡ್ರಿ.
ಬಾರಪ್ಪ ಬಾ ಬಾ.
ಹೋದ್ರ ನೋಡ್ರಿ, ಅವ ಇಟ್ಟು ಕುಡ್ದಾವ ಅವ್ರದೊಂದು ಕ್ವಾರ್ಟರ್ ತಕ್ಕೊಂಡು ಇಟ್ಕೊಡ್ರಿ. ಯಾವಾಗ ಅವಕ್ಕ ಯಾವಾಗಾರ ಕುಡಿತಾವ ಅಲ್ಲ, ಯಾವಾಗಾರ ಕುಡಿತಾವ ಅವು.
ಮರ ಹೋಗ್ರ.
ಅವು ಕುಡಿಟ್ಟು ಕುಡ್ದಾವ ನಿಜ ಬಿಡುತ್ತಕ್ಕ.
ಹರಿ ಹರಿ ಹರಿದ ಹಾಕೋಣ.
ಬೀರು ಬೀರು ಹೊಡೆದ್ವ ಅವು ಗೊತ್ತಾಗಲಿಲ್ಲ, ಅಗ್ರಕ್ಕೆ ತೆಗೆದು ಇಟ್ಕೊಂಡ್ಬಿಟ್ಟಿದ್ಯಾ. ಶೇಂಗಾ ಅದಾವ, ಕಡ್ಡೆ ಅದಾವ, ಗ್ಲಾಸ್ ಅದಾವ, ಸರಿ ಐತಿ. ನಮ್ಮದು ಬಜಾರೋ ಮಜಾ.
ಏನು ಗಿಡ ಮತ್ತು ನಾವು ನಿಶ್ ನೀವು ಮಾಡಿದ್ ಕರೆಕ್ಟ್ ಆಗೈತಿ, ನಿಶೆ ಆದ್ರಗತಿ ಮಾಡಿದ್ದಕ್ಕೆ ನೀನು ಶಾಣೆ.
ಎಸ್.
ಪಕ್ಯ ಹತ್ತಿನ್ ಸೈಲ್ ಬಿಡುದು ಬೇಡ ಇವರೇ.
ಹರಿದು ಹೆಂಗ ಹರಿದು?
ಅಂತಾರೆ ಕುಡಕ ಕುಡಕ ಕುಡಿಯಾಕ ಕೊಡ್ತಾರೇನ ರೊಕ್ಕ, ನನ್ನ ಮಾತ ನನ್ನ ರೊಕ್ಕ, ಯಾರಿಗೆ ಹೆದರಿ ಸಾಯುದ್ಯಾಕ?
ಹಾ ನೀರು ಹಾಕ್ಬಿಡ್ತಾರ್ರಿ. ಹಾ ತಡಿಯ. ಅಂತಾರ ಕುಡುಕ ಕುಡುಕ
ಅಡಿಸಿಗೆ.
ಪೂಸೆಟ್ಟಿ ಸೆರೆ ಕುಡಿತೇವ್ ನಾವು ಗುಟಕ. ಏ ನಿನಗೆ ಹೆಚ್ಚಿಗೆ ಆಗ್ಬಾರ್ದು ತಡಿಯ. ಹಾ ತಗೋ ತಗೋ ತಗೋ.
ಜಾಡ್ಸ ಜಾಡ್ಸ.
ಸರ ಬೀರ್ ಕುಡ್ದಿದ್ದು ಕುಡಿದ್ರೆ ಭಾಳ ಹೆಚ್ಚಿಗೆ ಆಕತಿ. ಮತ್ತೆ ನಮ್ಮ ಮನ್ಯಾಗ ಇವು ಇದು ಕುಡಿದ್ರೆ ಭಾಳ ಹೆಚ್ಚಿಗೆ ಆಕತಿ. ಸಾಕಿನ ಇಷ್ಟ ಬಿಡುನು, ಇದನ್ನ ತೆಗೆದಿಟ್ಟು ಬಿಡುನು, ಮತ್ತೆ ನಾಡಿಗೆ ಕುಡಿಯಾಕ ಬರ್ತೈತಿ, ಹೌದಲ್ಲ? ಹಾಂ
ಯಾಕತ್ತ?
ಏ ತಡಿ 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 ತಡಿ. ಅದು ಏ ಬಂದ್ ಮಾಡ್ಬಿಡ್ತೀವಿ. ತಡಿ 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 ತಡಿ. ಹಾಂ
ನನ್ನ ಫೋನಲ್ಲಿ.
ಹ್ಞೂ ನಿಮ್ಮ ಫೋನ್ ಅಲ್ಲಿ ಐತಿ ನೋಡ.